ಆ್ಯಕ್ಚುಲಿ ನಾನು ಬರೋವಾಗ ಕಾಲ್ ಬಂದಾಗ ಆ ಪ್ರೋಗ್ರಾಮ್ ಫಾರ್ಮ್ಯಾಟ್ ಹೇಗಿರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅದು ಗೇಮ್ಸ್ ಆಡಿಸ್ತೀವಿ ಹಾಗೆ ಹೇಗೆ ಅಂದರು. ನಾನು ಸೂಪರ್ ಮಿನಿಟ್ ಮಾಡಿದ್ದೆ ಕಲರ್ಸಲ್ಲಿ.
ಹಾ ಹಾ.
ಒಂದು ನ್ಯೂಸ್ ಏಯ್ಟೀನಲ್ಲಿರುವಾಗ ನಾನೇ ಕ್ಯಾಪ್ಟನ್ ಆಗಿದ್ದೆ.
ಹ್ಮ್.
ಸೂಪರ್ ಮಿನಿಟ್ ಮಾಡಿದ್ರಿಂದ ಓ ಆ ಥರ ಗೇಮ್ಸ್ ಅನ್ನೋದೇ ಮೈಂಡ್ಸೆಟ್ಟಲ್ಲಿ ಇದ್ದೇ ಹೊರತು ನನ್ಗೆ ಈ ಈ ಥರ ಡಾನ್ಸ್ ಇರುತ್ತೆ, ಇಷ್ಟೊಂದು ಎಂಟರ್ಟೈನ್ಮೆಂಟ್ ಅಂತ ಗೊತ್ತಿರಲಿಲ್ಲ.
ಹ್ಮ್.
ಬಂದು ನೋಡ್ತೀನಿ ಎಂಟ್ರಿ ಡ್ಯಾನ್ಸು ಹಾಗೆ ಹೇಗೆ ಅಂತ ಸಿಕ್ಕಾಬಟ್ಟೆ ಖುಷಿ. ಮರೆಯೋಕ್ಕಾಗದೇ ಇರುವಂಥ ಒಂದು ಪ್ರೋಗ್ರಾಮ್ ಅಂದರೆ ನನ್ನಮ್ಮ ಸೂಪರ್ ಸ್ಟಾರ್, ಈವನ್ gichchigiligili.
ನನ್ನ ಸೂಪರ್ ಸ್ಟಾರ್.
But nannammasuperstar ಯಾಕೆ ಸ್ಪೆಷಲ್ ಅಂದರೆ ಮಕ್ಕಳ ಜೊತೆ ನಾವು stage ಹಂಚ್ಕೊಂಡಿದ್ದೀವಿ, ಅದನ್ನ ಯಾವ ತಾಯಿ ಕೂಡ ಮರೆಯಲ್ಲ, ಲೈಫ್ ಲಾಂಗ್ ಮರೆಯಲ್ಲ. ಅವನ ಜೊತೆ ಡ್ಯಾನ್ಸ್ ಮಾಡಿದ್ದೀನಿ, ತುಂಬ ಮೆಮೊರೀಸ್ನ ಶೇರ್ ಮಾಡ್ಕೊಂಡಿದ್ದೀವಿ, ಎಮೋಷ್ನಲ್ ಆಗಿದ್ದೀವಿ, ಗೇಮ್ಗಳಾಗಿದ್ದೀವಿ. ಅವರೆಲ್ಲ ನಮ್ದೇನಿದೆ ಸಣ್ಣ ಪುಟ್ಟ ಹುಳುಕು ಅದನ್ನೆಲ್ಲ stage ಮುಂದೆ ಹೇಳ್ಬಿಟ್ಟಿದ್ದಾರೆ, ಮುದ್ದೆ ಗಂಟಾಗಿ ಮಾಡ್ತಾಳೆ ಹಂಗೆ ಹಿಂಗೆ ಅಂತೆಲ್ಲ. ಸೊ ಅದೆಲ್ಲ ತುಂಬಾನೇ ಗೋಲ್ಡನ್ ಮೆಮೊರೀಸ್, ಅದು ತುಂಬ ಕನೆಕ್ಟ್.
ಖಂಡಿತ.
ನಾನು ನಿನ್ನೆ ಕೂಡ ಗ್ರಂಥಿಗೆ ಹೇಳ್ತಿದ್ದೆ, ಅದು ಪ್ರೋಗ್ರಾಮ್ ಮುಗಿದು ಒನ್ ಇಯರ್ ಆಗ್ತಾ ಬಂತು, ಆದ್ರೂ ಜನ ಮರ್ತೇ ಇಲ್ಲ ಮಕ್ಕಳನ್ನ.
ಹ್ಮ್.
ನಿಜವಾಗ್ಲೂ ತುಂಬಾ ಒಳ್ಳೆ ಪ್ರೋಗ್ರಾಮ್ ಅದು, ಬೇರೆ ಸೂಪರ್ ಹಿಟ್ ಆಗೋಯ್ತು, highest rated T R P.
ಹೌದು.
ನಮ್ಗೆ ಅದೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗಲ್ಲಿ, ಯಶು, ವಿಂದ್ಯಾ, ತನು, ಸುಪ್ರೀತಕ್ಕ, ಪುನೀತಾ, ತುಂಬ ಜನ ನಂಗೆ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ಸೊ ಅದಂತೂ ಗೋಲ್ಡನ್ ಮೆಮೊರೀಸ್ ನನ್ನಮ್ಮ ಸೂಪರ್ ಸ್ಟಾರ್.